ದೇಶದ ರಾಜಕಾರಣದಲ್ಲಿ ಬಹಳ ದೊಡ್ಡ ಬದಲಾವಣೆಯ ಗಾಳಿ ಬೀಸಿದೆ. bjp ನಿರಂಕುಶ ಅಧಿಕಾರವನ್ನು ಜನ ತಿರಸ್ಕರಿಸಿದ್ದಾರೆ. ದೇವನಹಳ್ಳಿಯಲ್ಲಿ ಸಚಿವ Krishnabyregowda ವಾಗ್ದಾಳಿ ಮಾಡಿದ್ದಾರೆ. ನಿರಂಕುಶ ಪ್ರಜಾಪ್ರಭುತ್ವವನ್ನ ಜನ ತಿರಸ್ಕರಿಸಿದ್ದಾರೆ. ಸಂವಿಧಾನವನ್ನ ಬದಲಿಸಲು bjp ನಾಯಕರು ಹೊರಟಿದ್ರು, ಪ್ರಜಾಪ್ರಭುತ್ವವನ್ನ ಮುಗಿಸಲು ಹೊರಟಿದ್ರು. ಕರ್ನಾಟಕದಂತಹ ರಾಜ್ಯಗಳ ಹಕ್ಕನ್ನ ದಮನ ಮಾಡಲಿಕ್ಕೆ ಮುಂದಾಗಿದ್ರು. ವಿರೋಧ ಪಕ್ಷಗಳ ನಿರ್ನಾಮ ಮಾಡಲು bjp ಗರು ಹೊರಟಿದ್ರು. ಈ ಎಲ್ಲದರ ವಿರುದ್ಧ ಜನಾದೇಶ ಕೊಟ್ಟಿದ್ದಾರೆ. ನಾಲ್ಕು ನೂರು ಸೀಟ್ ಗೆಲ್ತೇವೆ ಅಂತ ಹೇಳಿದವರು ಮುನ್ನೂರು ದಾಟ್ಲಿಕ್ಕೂ ಕೂಡ ಪರದಾಡಬೇಕಾಯ್ತು ಅಂತ ಹೇಳಿ Krishnabyregowda ವ್ಯಂಗ್ಯ ಮಾಡಿದ್ದಾರೆ.
bjp ನಾನೂರು ಅಂತ ಹೇಳ್ತಾ ಇದ್ದವರು ಇವತ್ತು ಇನ್ನೂರ ನಲವತ್ತಕ್ಕೆ ಸೆಟ್ಲ್ ಆಗ್ಬೇಕಾಗಿದೆ. ಅವ್ರ ಹತ್ರ ಇದ್ದಿದ್ದೇನೆ ಒಂದು ಅರವತ್ತೈದು ಸೀಟು ಕಳ್ಕೊಂಡಿದ್ದಾರೆ. congress ನ ಸ್ಥಾನಗಳು ದೇಶದಲ್ಲಿ ಡಬಲ್ ಆಗಿದೆ. ಎಲ್ಲಾ ಸರ್ವೆಗಳ ಪ್ರಕಾರ ಇಂಡಿಯಾ ಅಲಯನ್ಸ್ಗೆ ನೂರ ಹದಿನೈದು ಸೀಟ್ ಕೊಡ್ತಾ ಇದ್ರು ಸರ್ವೆಗಳಲ್ಲಿ. ಆದ್ರೆ ಇವತ್ತು ಇಂಡಿಯಾ ಅಲಯನ್ಸ್ಗೆ ಡಬಲ್ ಬಂದಿದೆ, ಇನ್ನೂರ ಮೂವತ್ತು ನಾಲ್ಕು ಸೀಟ್ ಏನೋ ಬಂದಿದೆ. ಸೊ ಹಾಗಾಗಿ ಜನ ಇವತ್ತು ಖಂಡಿತವಾಗಿ ಎಲ್ಲ ಪಂಡಿತರು ಹಾಗೂ bjp ಇವರೆಲ್ಲರ ನಿರೀಕ್ಷೆ, ಅವರ ಹೇಳಿಕೆಗಳನ್ನ ತಿರಸ್ಕಾರ ಮಾಡಿ ಈ ದೇಶದ ಬಡ ಜನ, ದುಡಿಯುವ ವರ್ಗದ ಜನ, ರೈತರು, ದಲಿತರು, ಅಲ್ಪಸಂಖ್ಯಾತರು, ಇವರೆಲ್ಲರೂ ಕೂಡ ಯಾರ್ಯಾರು ಶ್ರಮಿಕ ವರ್ಗ ಇದೆ, ದುಡಿಯುವ ವರ್ಗ ಇದೆ, ಅವರೆಲ್ಲರೂ ಕೂಡ ಒಕ್ಕರಲಿನಿಂದ ಇವತ್ತು bjp ಯ ದಬ್ಬಾಳಿಕೆ ಆಡಳಿತವನ್ನ ತಿರಸ್ಕಾರ ಮಾಡಿದ್ದಾರೆ. ಸೊ ಅದನ್ನ ನಾವು ಸ್ವಾಗತ ಮಾಡ್ತೇವೆ. ಮುಂದೆ ನಮ್ಮ ಮುಂದೆ ಇನ್ನೂ ಸವಾಲುಗಳಿದಾವೆ. ದೇಶದಲ್ಲಿ ನಿರುದ್ಯೋಗದ ಸಮಸ್ಯೆ ಕಾಡ್ತಾ ಇದೆ, ಬಡವರ ಜೀವನ ಕಷ್ಟ ಆಗ್ತಾ ಇದೆ. ನಾವು ವಿರೋಧ ಪಕ್ಷದಲ್ಲಿ ಇದ್ರೂ ಕೂಡ ನಮ್ಮದು ಜವಾಬ್ದಾರಿ ಇರುತ್ತೆ ಈ ಸಮಸ್ಯೆಗಳನ್ನ ಪರಿಹಾರ ಮಾಡ್ಲಿಕ್ಕೆ ಕೆಲಸ ಮಾಡುವಂತಹದ್ದು. ಸೊ ಆ ದಿಕ್ಕಿನಲ್ಲಿ ದೇಶದ ಸಾಮಾನ್ಯ ಜನಗಳ ಪರವಾಗಿ, ಅಂಬಾನಿ ಅದಾನಿ ಅಲ್ಲ, ದೇಶದ ಸಾಮಾನ್ಯ ಜನಗಳ ಪರವಾಗಿ ಹೋರಾಟ ಮಾಡುವಂತ ಕೆಲಸ ನಾವು ಮುಂದುವರಿಸ್ತೇವೆ. bjp ಇದ್ದವರು.
ಇದು Krishnabyregowda ರ ಮಾತು. Krishnabyregowda ರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಇದು ದೇಶದಲ್ಲಿ ಬದಲಾವಣೆಯ ಗಾಳಿ ಬೀಸ್ತಾ ಇದೆ, ನಿರಂಕುಶ ಅಧಿಕಾರವನ್ನು ಜನ ತಿರಸ್ಕರಿಸಿದ್ದಾರೆ, ನಾಲ್ಕು ನೂರು ದಾಟ್ತೀವಿ ಅನ್ನುವ ಗರ್ವದಿಂದ ಮಾತನಾಡ್ತಾ ಇದ್ದಂತೆ bjp ಗೆ ಜನ ಪಾಠ ಕಲಿಸಿದ್ದಾರೆ. ಮುನ್ನೂರು ಓಟ್ಗಳನ್ನು ಗಳಿಸಲಿಕ್ಕೂ ಮುನ್ನೂರು ಸೀಟ್ಗಳನ್ನು ಗೆಲ್ಲಲಿಕ್ಕೂ ಕೂಡ ಆಗಿಲ್ಲ, ಪರದಾಡ್ತಾ ಇದ್ದಾರೆ. ಇದು ಬದಲಾವಣೆಯ ಗಾಳಿ ಅಂತ ಹೇಳಿ Krishnabyregowda ವ್ಯಾಖ್ಯಾನ ಮಾಡಿದ್ದಾರೆ.